ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ನ್ಯಾಯಾಧೀಶರು ಭೇಟಿ. ಚಿಂತಾಮಣಿ ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ, ಹಿರಿಯ ಸಿವಿಲ್ ನ್ಯಾಯಾಧೀಶ ಶಿಲ್ಪರವರು ಸೋಮವಾರ ದಿಢೀರ್ ಭೇಟಿ ನೀಡಿ ಸ್ವಚ್ಛತೆ, ನಿರ್ವಹಣೆ, ಆರೋಗ್ಯ ಸೇವೆ ಕುರಿತು ಪರಿಶೀಲನೆ ನಡೆಸಿದರು. ಆಸ್ಪತ್ರೆಗೆ ಭೇಟಿ ನೀಡಿದ ನ್ಯಾಯಾಧೀಶರು ಮಹಿಳಾ, ಪುರುಷರು ಹಾಗೂ ಬಾಣಂತಿಯ ವಾರ್ಡ್ಗಳಿಗೆ ಭೇಟಿ ನೀಡಿ ವ್ಯವಸ್ಥೆ ವೀಕ್ಷಿಸಿದರು. ವೈದ್ಯರು ಉತ್ತಮ ಚಿಕಿತ್ಸೆ ನೀಡುತ್ತಿದ್ದಾರೆಯೇ ಎಂದು ರೋಗಿಗಳನ್ನು ಪ್ರಶ್ನಿಸಿದರು. ಸ್ವಚ್ಛತೆ, ಶೌಚಾಲಯ ವ್ಯವಸ್ಥೆ, ಆರೋಗ್ಯ ಸೇವೆ, ವೈದ್ಯಕೀಯ ಸಿಬ್ಬಂದಿ, ಕುಡಿಯುವ ನೀರು, ಇತರೆ ಮೂಲ ಸೌಲಭ್ಯಗಳ ಕುರಿತು ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಆರೋಗ್ಯ ಆಡಳಿತ ಅಧಿಕಾರಿ ಸಂತೋಷ್ ಕುಮಾರ್, ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಎಷ್ಟು ತಗೋತೀರಾ ಇಲ್ಲಿಂದ ಇಲ್ಲಿಗೆ ಆಂಬುಲೆನ್ಸ್ ಬೇರೆ?
ಇಲ್ಲ, ಡೆಲಿವರಿ ಕೇಸು, ಬೇಬೀಸ್ ಅದು ಫ್ರೀ ಮೇಡಮ್. ಈ ಪೇಷಂಟ್ಸ್ ಏನಾದ್ರು ಇದ್ದರೆ ಫ್ಯೂಯಲ್ ಹಾಕ್ಸ್ಕೊಂಡು ಹೋಗಿ.
ಏನು ಹಾಕಿಸ್ಕೊಬೇಕು?
ಫ್ಯೂಯಲ್ ಹಾಕ್ಸ್ಕೊಂಡು ಹೋಗಿ.
ಹಾಂ, ನೀವು ಅಮೌಂಟ್ ಎಷ್ಟು ತಗೋತೀರಾ?
ನಾವೆಲ್ಲ.
ತೌಸಂಡ್ ಟೂ ಹಂಡ್ರೆಡ್ ಅದಕ್ಕೆ ಕೇಳಿದೆ ನೀವು.
ಮೇಡಮ್, ಅದೇ diesel.
Thousand two hundred rupees ಆಗುತ್ತಾ?
ಡೀಸೆಲ್ ಬಂದು ಸಾವಿರದ ಎಂಬತ್ತು ರೂಪಾಯಿ ಆಗುತ್ತೆ ಮೇಡಮ್.
ಹಾಂ, ಅದೇ ಡೀಸೆಲ್ ಹಾಕ್ಸಿ ಅಂದರೆ ಅವರೇ ಹಾಕಿಸ್ತಾರಲ್ವಾ?
ಅಷ್ಟೇ ಮೇಡಮ್. ಅಲ್ಲಿ ಹೋಗುವಾಗ.
ನಾವು ಚಾರ್ಜ್ ಕೂಡ ಮಾಡ್ತಾ ಇಲ್ಲ ಮ್ಯಾಮ್, ಯೂನಿಟ್ ಕೊಟ್ಬಿಟ್ಟು ಕಳಿಸ್ಬಿಡ್ತೀರಿ. ಸ್ವಲ್ಪ ಸ್ಟೇಬಲ್ ಇರೋ ಕೇಸಸ್ಗೆ ಫ್ಯೂಯಲ್ ಚಾರ್ಜಸ್ ಮುಂಚೆಯಿಂದನೂ ಕೇಳ್ತಾ ಇಲ್ಲ.
ಫ್ಯೂಯಲ್ ಚಾರ್ಜ್.
ಯಾರು ಪಿ ಎಚ್ ಯಾರಿದ್ದಾರೆ? ಮೇನ್ ಪಿ ಎಚ್ ಅವ್ರ ಸಂತೋಷ್ ಸರ್ ಅಲ್ಲ?
ನಮಗೆ ಮ್ಯಾಮ್, ಇವ್ರಿಗೆ ಎ ಎಮ್ ಒ ಬರ್ತಾರೆ ಮ್ಯಾಮ್, ಎ ಎಮ್ ಒ ಬರ್ತಾರೆ ಮ್ಯಾಮ್ ಇವ್ರಿಗೆ ಸಂತೋಷ್.
ಮೀಟಿಂಗ್ ಮಾಡಕ್ಕೆ
ಮೇಡಮ್, ಅವ್ರು ಹೇಳಿದ್ರು ಕೇಳಲ್ಲ ಮೇಡಮ್.
ನೀವೇನ್ ಮಾಡ್ತಾ ಇರ್ತೀರಮ್ಮ? ಇದು ನಿಮ್ದು ತಾನೇ ಡ್ಯೂಟಿ?
ಎಷ್ಟು ಸತಿ ಹೇಳ್ತೀವಿ ಮೇಡಮ್, ಕೇಳಲ್ಲ.
ಏನ್ ಮೀಟಿಂಗ್ ಹಾಲ ಇದು?
ಆ ಜೆಂಟ್ಸ್ಗೆಲ್ಲ ಅಂತ ಹೇಳ್ತಾನೆ ಇರ್ತೀವಿ ಮೇಡಮ್.
ಕತೆ ನಿಮಗೆ ಆಂಬುಲೆನ್ಸ್ ಕತೆ.
ಮೇಡಮ್.
ಹಾಂ,
ನಮ್ದಲ್ಲ ಮ್ಯಾಮ್, ಅದು ಪಟ್ಲಲ್ಲಿ
ಪಟ್ಲಲ್ಲಿದ್ದಲ್ಲ, ಇಲ್ಲಿದೆ, ಚಿಂತಾಮಣಿದೆ ಆಂಬುಲೆನ್ಸು.
ಏನು ಮೇಡಮ್? ಹಾಂ
ಏನು ನಿಮ್ಮ ಡ್ರೈವರ್ಸ್ಗಳು ದುಡ್ಡು ಇಲ್ದೇನೆ ತೆಗೆಯೋದೇ ಇಲ್ಲ ಅಂತಲ್ಲ ಆಂಬುಲೆನ್ಸ್ನ?
ಮೇಡಮ್, ಅದು ಜನರಲ್ ಕೇಸಸ್ಸು, ಪ್ರೆಗ್ನೆಂಟು ಚಿಲ್ಡ್ರನ್ ಎಲ್ಲ ಫ್ರೀ ಕಳಿಸ್ತೀವಿ ಮೇಡಮ್.
ಹಾಂ, ಅದನ್ನು ಕೇಳಿಲ್ಲ ಅವರು.
ಹಾಂ,
ಎಲ್ಲ ಕೇಸಸ್ ಎಲ್ಲನೂ ಹಾಗೆ ಮಾಡ್ತಾರೆ ಅಂತ ಕಂಪ್ಲೇಂಟ್.
ಎಲ್ಲ ಕೇಸ್ ಇದೇ ಥರ ಮೇಡಮ್.
ಯಾಕೆ ಆಂಬುಲೆನ್ಸ್ ಶಾರ್ಟೇಜ್ ಇದ್ದರೆ ಅಟ್ಲೀಸ್ಟ್ ಇವೆಲ್ಲಾದರೂ ಏನಾದ್ರು ಪ್ರೊವೈಡ್ ಮಾಡ್ಕೊಳ್ಳಿ, ಆಲ್ಟರ್ನೇಟಿವ್ ವ್ಯವಸ್ಥೆ ಏನಾದರೂ.
ಬಜೆಟ್ರಿ ಶಾರ್ಟೇಜ್ ಬರುತ್ತೆ ಮೇಡಮ್.
ಹಾಂ
ಒಂದು ವೆಹಿಕಲ್ ರಿಪೇರ್ಗೆ ಹೋಗಿದೆ ಮ್ಯಾಮ್, ಎರಡು ಆ್ಯಂಬುಲೆನ್ಸ್ ವರ್ಕಿಂಗ್ ಇದೆ ಮ್ಯಾಮ್.
ಹಾಂ, ಅದು ಸಾಕಾಗುತ್ತಾ? ಸಫಿಷಿಯೆಂಟಾ ನಿಮಗೆ?
ಇಲ್ಲ, ಒಂದು ವೆಹಿಕಲ್ ರಿಪೇರ್ಗೆ ಹೋಗಿದೆ, ಅದೊಂದು
ಅಲ್ಲ, ಈಗ ಅದೊಂದು ವೆಹಿಕಲ್ ಅಂದ್ರೆ ಆಲ್ಟರ್ನೇಟಿವ್ ಏನು ಮಾಡ್ಕೊಂಡಿದ್ದೀರಾ ಒಂದು ವೆಹಿಕಲ್ಗೆ?
ಟೂ ವೆಹಿಕಲ್ಸ್ ಇದೆ ಮೇಡಮ್ ಈಗ.
ಅದು ಸಫಿಷಿಯೆಂಟಾ?
ಸಾಕಾಗಲ್ಲ ಮೇಡಮ್.
ಮತ್ತೆ ಅದನ್ನ ಏನಾದ್ರು ಮಾಡಬೇಕಲ್ಲ ಮತ್ತೆ. ಹಾಂ,
ಗೌರ್ಮೆಂಟು ಕೊಡಲ್ಲ ಮ್ಯಾಮ್ ಅಷ್ಟು.
ಅಲ್ಲಲ್ಲ, ಅಲ್ಲೇ ಎಲ್ಲಾರು ಡಿಸ್ಟಿಕ್ ಕೋರ್ಟಲ್ಲಿ ಎಲ್ಲಾರು ಡಿಸ್ಟಿಕ್ ಇದ್ರಲ್ಲಾದ್ರೂ ತಗೋ.
ಕಳಿಸ್ಕೋಬೇಕಲ್ವಾ?
ಇಲ್ಲ ಮೇಡಮ್, ಆ್ಯಕ್ಚುಲಿ ರಿಕ್ವೆಷನ್ ಲೆಟ್ರೆಲ್ಲ ಕಳಿಸಿದ್ದು ಮೇಡಮ್, ಅವರು ಕೊಟ್ಟಿಲ್ಲ ಮೇಡಮ್.
ಇಲ್ಲಾಂದ್ರೆ ಪಬ್ಲಿಕ್ ಪ್ರಾಬ್ಲಮ್ ಅಲ್ವಾ?
ಒನ್ not eight ಕೂಡ ಶಾರ್ಟೇಜ್ ಇದೆ ಮೇಡಮ್. ಡಿಸ್ಟ್ರಿಕ್ಟ್ ನಮ್ಮ ತಾಲೂಕಲ್ಲಿ ಒಂದೇ ಒಂದು ರನ್ನಿಂಗ್ ಇರೋದು ಈಗ, ಚಿಂತಾಮಣಿ ಮತ್ತು ಬಟ್ಲಳ್ಳಿ ಎರಡೇ ಮೇಡಮ್.
ಮತ್ತೆ ಎಮರ್ಜೆನ್ಸಿ ಅಂದರೆ ಏನು ಮಾಡ್ತೀರಾ?
ಅದೇ ಕಷ್ಟ ಮೇಡಮ್, ಪಬ್ಲಿಕ್ಗೆ ಪ್ರಾಬ್ಲಮ್ ಆಗ್ತಾ ಇದೆ ಮೇಡಮ್.
ಹಾಂ, ಮತ್ತೆ ಅದು ಏನು ಮಾಡಬೇಕು ನೀವು?
ಒನ್ not eight ಬೇಕು ಅಂತ ಲೆಟ್ರ್ ಕೂಡ ಕಳಿಸಿದ್ದೀವಿ ಮೇಡಮ್ ನಾವು.
ಎಷ್ಟು ದಿನ ಆಯಿತು ಲೆಟರ್ ಕಳಿಸಿ ನೀವು?
ಒಂದು ತ್ರೀ ಮಂತ್ಸ್ ಆಯ್ತು ಮೇಡಮ್ ಕಳಿಸಿ. ಡಿ ಡಿ ಎಚ್ ಒಗೂ ಕಳಿಸ್ದೆ, ಸ್ಟೇಟ್ಗೂ ಕಳಿಸ್ದೆ, ಏನು ರೆಸ್ಪಾನ್ಸ್ ಇಲ್ಲ ಮೇಡಮ್.
ಏನಾಯಿತು ಅದ್ರ ಬಗ್ಗೆ? ಆ ಲೆಟರ್ ನನಗೆ ಒಂದು ಫಾರ್ವರ್ಡ್ ಮಾಡಿ ನೀವು ಕಳಿಸಿರೋದು.
ಸರಿ ಮೇಡಮ್.